अंदर सामान कौन तो काले।
ಶಿರಹಟ್ಟಿಯ ಫಕೀರ್ ಸ್ವಾಮಿಗಳ ಮಠ ನೋಡಬಹುದು ನೀವು. ಬೆಳಗ್ಗೆ ರುದ್ರಾಭಿಷೇಕ, ರುದ್ರಾಭಿಷೇಕ ಆದ ತಕ್ಷಣ ನಮಾಜ್. ನಮ್ಮ ಕಲ್ಪಣ್ಣ ಅಂತ ಕರೀತಾರೆ, ಸೈಯದ್ ಬಾಟಲ್. ಅಲ್ಲಿ ಹೋಗಿ ನಮಾಜ್ ಮಾಡ್ತಾರ, ಇಲ್ಲಿ ಬಂದು ರುದ್ರಾಭಿಷೇಕ ಕೊಡ್ತಾರೆ. ಇದು ಭಾವೈಕ್ಯತೆಯ.
ಸಕಲ ಬ್ರಹ್ಮ ಅಮರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳು, ಪುರವರ ಮಠ ತುರುವಾಳಿಯವರಿಗೆ. ಈಗ ಕೊನೆಯದಾಗಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು, ಆರಾಧ್ಯ ಗುರು ಚನ್ನಬಸವೇಶ್ವರನನ್ನು ಸ್ಮರಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ಆಸೀನರಾದಂತಹ ತುರ್ವ್ಯಾಳದ ಅಮರಗುಂಡಿ ಪ್ರವಚನಕಾರರಾಗಿ ಆಗಮಿಸಿರ್ತಕ್ಕಂತಹ ಮೊಹಮ್ಮದ್ ಕುಮ್ಮಿ ಸಾಹೇಬ್ರವರೇ, ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಸರ್ವ
ಲಿಂಗಾಯತ ಧರ್ಮದ, ಅಂದ್ರೆ ನಾವು ಲಿಂಗಾಯತರು ಬಯಲನ್ನು ಪೂಜಿಸ್ತೇವೆ, ನೀವು ಸಹ ಮಹಮ್ಮದೀಯರು ಬಯಲನ್ನು ಪೂಜಿಸ್ತೀರಿ. ಆ ಒಂದು ಲಿಂಗಾಯತ ಧರ್ಮಕ್ಕೂ ಮತ್ತು ನಮ್ಮ ಮುಸ್ಲಿಂ ಧರ್ಮಕ್ಕೂ ಅನ್ಯೋನ್ಯ ಸಂಬಂಧ.
ಮಾಣಿಕ್ರ ಮಹಾಲಿಂಗ ಮಹಾಸ್ವಾಮಿಗಳು, ಸುರಹಳ್ಳಿ ವಿರಕ್ತ ಮಠ ಯದ್ದಲದೊಡ್ಡಿ ತಾತನವರಿಗೆ ಸ್ವಾಗತ ಸಮಿತಿ ಸಿನ್ನೂರ್ ಹಾಗೂ ಶ್ರೀ ಮೊಹಮ್ಮದ್ ಹುಸೇನ್ ಪ್ರಧಾನ ಸಂಚಾಲಕರು ಸಿನ್ನೂರ್ ವತಿಯಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಅಂಕಲಮಠ ತಾತನವರಿಗೆ. ಗೌರವಾನ್ವಿತ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸದ್ಗುರು ನಿರುಪಾದೇಶ್ವರ ಸಂಸ್ಥಾನ ಸುಕ್ಷೇತ್ರ ಅಂಕಲಿಮಠ ಈಗಾಗಲೇ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಖ್ಯಾತ ಪ್ರವಚನಕಾರರು, ಕನ್ನಡದಲ್ಲಿ ಕುರಾನ್ ಪ್ರವಚನ, ವಿಷಯ ಜೀವನದ ಉದ್ದೇಶ, ಜೀವನದ ಉದ್ದೇಶ ಎಂಬ ವಿಷಯದ ಕುರಿತು ಕುರಾನ್ ಪ್ರವಚನ ಮಾಡಲಿಕ್ಕೆ ನಾನು ಜನಾಬ್ ಮೊಹಮ್ಮದ್ ಕುಯಿ, ರಾಜ್ಯ ಕಾರ್ಯದರ್ಶಿಗಳು ಹಾಗೂ ವ್ಯವಸ್ಥಾಪಕರು, ಶಾಂತಿ ಪ್ರಕಾಶನ ಸಿನ್ನೂರ್ ಇವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜನಾಬ್ ಮೊಹಮ್ಮದ್ ಕುಯಿ. ವೇದಿಕೆಗೆ ಆಗಮಿಸಿರುವಂತಹ ಗೌರವಾನ್ವಿತ ಸನ್ಮಾನ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸದ್ಗುರು ನಿರುಪಾದೇಶ್ವರ ಸಂಸ್ಥಾನ ಸುಕ್ಷೇತ್ರ ಅಂಕಲಿಮಠ ತಾತನವರಿಗೆ ಹಾರ್ದಿಕವಾಗಿ ಜಮಾತ್ ಇಸ್ಲಾಮಿ ಹಿಂದ್ ಸಿನ್ನೂರ್ ಹಾಗೂ ಸಾರ್ವಜನಿಕ ಕುರಾನ್ ಪ್ರವಚನ ಸ್ವಾಗತ ಸಮಿತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
أعوذ بالله من الشيطان الرجيم. بسم الله الرحمن الرحيم. ألهاكم التكاثر حتى زرتم المقابر. كلا سوف تعلمون. ثم كلا سوف تعلمون. كلا لو تعلمون علم اليقين لترون الجحيم. ثم لترونها عين اليقين. ثم لتسألن يومئذ عن النعيم. ಪರಮದಯಾಮಯನು ಕರುಣಾನಿಧಿಯೂ ಆದ ನಮ್ಮೆಲ್ಲರನ್ನು ಸೃಷ್ಟಿಸಿ ಪರಿಪಾಲಿಸುತ್ತಿರುವ ನಮ್ಮೆಲ್ಲರ ಸೃಷ್ಟಿಕರ್ತನ ನಾಮದಿಂದ ಸಕಲ ಸ್ತುತಿ ಸ್ತೋತ್ರಗಳು. ನಮ್ಮೆಲ್ಲರನ್ನು, ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿ, ನಿಯಂತ್ರಿಸಿ, ಪರಿಪಾಲಿಸುತ್ತಿರುವ ಆ ಏಕೈಕ ಪ್ರಭುವಿಗೆ ಮೀಸಲು. ಅವನ ಅನುಗ್ರಹಗಳು ಜಗತ್ತಿನಲ್ಲಿ ಒಳಿತಿನ ಸಂಸ್ಥಾಪನೆ ಮತ್ತು ಕೆಡುಕಿನ ನಿರ್ಮೂಲನಕ್ಕಾಗಿ ಆಗಮಿಸಿದ ಎಲ್ಲ ಪ್ರವಾದಿಗಳ ಮೇಲೆ, ಮಹಾಪುರುಷರ ಮೇಲೆ, ಸಜ್ಜನರ ಮೇಲೆ ಸದಾ ವರ್ಷಿಸುತ್ತಿರಲಿ. ಹೆಚ್ಚು ಹೆಚ್ಚಾಗಿ ಮತ್ತು ಇತರರಿಗಿಂತ ಹೆಚ್ಚಾಗಿ ಸಂಪಾದಿಸುವ ಚಿಂತೆಯು ನಿಮ್ಮನ್ನು ಅನಾಸ್ಥೆ 4 ವರ್ಷ ಕಲಿತಾರೆ. ಅಧ್ಯಾಪಕನ ಬಳಿ ಬಂದು ಕಲಿಯುವುದು. 4 ವರ್ಷ ಶಿಕ್ಷಣ ಪಡೆದ ನಂತರ ಆ ಇಬ್ಬರು ವಿದ್ಯಾರ್ಥಿಗಳು ತಮ್ಮ ಊರಿಗೆ ಮರಳುತ್ತಾರೆ. ಮರಳುವುದಕ್ಕಿಂತ ಮುಂಚೆ ಅಧ್ಯಾಪಕರು ಒಂದು ಟೆಸ್ಟ್ ಮಾಡ್ತಾರೆ, ಒಂದು ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಏನಂದ್ರೆ, ಇಬ್ಬರು ವಿದ್ಯಾರ್ಥಿಗಳ ಕೈಯಲ್ಲಿ ಒಂದೊಂದು ರೂಪಾಯಿ ಕೊಡ್ತಾರೆ, ಒಂದೊಂದು ರೂಪಾಯಿ. ಹೇಳಿದರು, ಈ 1 ರೂಪಾಯಿಯಿಂದ ನೀವು ಸಾಮಾನು ಖರೀದಿಸಿ ನಿಮ್ಮ ರೂಮನ್ನು ತುಂಬಿಸಬೇಕು ಅಂತ. ನಿಮ್ಮ ರೂಮ್, ನಿಮ್ಮ ಕೋಣೆಯನ್ನು ತುಂಬಿಸಬೇಕು. ಆ ತುಂಬಿಸುವುದಕ್ಕೆ ಅವರಿಗೆ ಕೊಡಲಾದ ದುಡ್ಡೆಷ್ಟಂದರೆ 1 ರೂಪಾಯಿ. ಒಬ್ಬ ವಿದ್ಯಾರ್ಥಿ ಅವ ಈ 1 ರೂಪಾಯಿಗೆ ಬೇಕಾದಷ್ಟು ವೇಸ್ಟ್ಗಳನ್ನು, ಗಲೀಜುಗಳನ್ನು ಖರೀದಿಸ್ತಾನೆ. ಯಾಕಂದ್ರೆ ಅದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. 1 ರೂಪಾಯಿಗೆ ಅದು ಸಿಕ್ಕಿತ್ತು. ಬೇಕಾದಷ್ಟು ಕಸ, ಕಡ್ಡಿ, ವೇಸ್ಟು, ಗಲೀಜು ಅದೆಲ್ಲವನ್ನು ತಂದು ತನ್ನ ರೂಮಿನಲ್ಲಿ ತುಂಬಿಸ್ತಾನೆ. ಅಧ್ಯಾಪಕ ತನ್ನ ವಿದ್ಯಾರ್ಥಿಗಳನ್ನು ಪರೀಕ್ಷಿಸಲಿಕ್ಕೆ ಹೊರ ಹೋಗ್ತಾರೆ, ಮಕ್ಕಳು ಏನ್ ಮಾಡಿದ್ದಾರೆ ಅಂತ.
ಹಾಗೆ ಈ ಒಂದನೆಯ ಹುಡುಗ ಅವನ ಬಳಿಗೆ ಹೋದಾಗ ಅವನ ರೂಮಿನ ಬಾಗಿಲು ತೆರೆದಾಗಲೇ ದುರ್ಗಂಧ ಬೀಸುವವರಿದ್ದಾರೆ. ಇನ್ನು ಕೆಲವರು ದೇವನು ನೀಡಿರುವ ಈ ಆಯುಷ್ಯದಿಂದ ಅವರು ಸಮಾಜವನ್ನು ಬೆಳಗಿಸ್ತಾರೆ ಮತ್ತು ಸಮಾಜಕ್ಕೆ ಅವರು ಸುಗಂಧವನ್ನು ಕೊಡುತ್ತಾರೆ. ಸಹೋದರ ಸಹೋದರಿಯರೇ, ನಮ್ಮ ಬದುಕು ಹೇಗಿರಬೇಕು ಅಂತ, ಯಾವುದರಿಂದ ತುಂಬಿಸಬೇಕು ಎಂಬುದನ್ನು ನಾವು ನಿರ್ಧರಿಸಬೇಕು. ಬದುಕಿನ ಉದ್ದೇಶ ಏನು ಎಂಬುದು ನಿಮಗೆ ಅರ್ಥ ಆಗಬೇಕಾದರೆ ನಾನು ಯಾರು ಎಂಬುದು ನನಗೆ ಅರ್ಥ ಆಗಬೇಕು. ಮನ್ ಅರಫ ನಫ್ಸಹು ಅರಫ ರಬ್ಬಹು ಅಂತ. ನಾನು ಯಾರು ಅಂತ ನನಗೆ ಅರ್ಥ ಆದರೆ ನನ್ನ ದೇವ ಯಾರು ಎಂಬುದು ನನಗೆ ಅರ್ಥ ಆಗ್ತದೆ. ನನ್ನ ಬದುಕಿನ ಉದ್ದೇಶ ಏನು ಎಂಬುದು ನನಗೆ ಅರ್ಥ ಆಗ್ತದೆ. ನನ್ನ ಬದುಕಿನ ವಾಸ್ತವಿಕತೆಗಳೇನು ಎಂಬುದು ನನಗೆ ಅರ್ಥ ಆಗ್ತದೆ. ನಾನು ಯಾರು ಎಂಬುದು ನನಗೆ ಅರ್ಥ ಆದರೆ, ನಾನು ಯಾರು, ನಾನು ಎಲ್ಲಿಂದ ಬಂದವನು, ಎಲ್ಲಿಗೆ ಹೋಗಬೇಕಾಗಿದೆ, ಬದುಕಿನ ಉದ್ದೇಶಗಳೇನು, who am I, self analysis ಅಂತ ಒಂದಿದೆಯಲ್ಲ. ನಾನು ಯಾರು ಎಂಬ ಪ್ರಶ್ನೆಗೆ ನೀವು ಉತ್ತರವನ್ನು ಕಂಡುಕೊಳ್ಳುವುದಾದರೆ ನಿಮ್ಮ ಬದುಕಿನ ಉದ್ದೇಶ ಏನು ಎಂಬುದು ನಿಮಗೆ ಅರ್ಥ ಆಗ್ತದೆ. ಅರಿಸ್ಟಾಟಿಲ್ ಜಗತ್ತು ಕಂಡ ಬಹಳ ದೊಡ್ಡ ತತ್ವಜ್ಞಾನಿ, ಫಿಲಾಸಫಿಯ ಬಗ್ಗೆ ಧಾರಾಳ ಧಾರಾಳ ಗ್ರಂಥಗಳನ್ನು ಬರೆದಿರುವ ಒಬ್ಬ ಶ್ರೇಷ್ಠ ಫಿಲಾಸಫರ್. ಆ ಮನುಷ್ಯ ಫಿಲಾಸಫಿಯನ್ನು ಒಂದೇ ಮಾತಿನಲ್ಲಿ ವಿವರಿಸಿದ್ದು ನೋ your self ಅಂತ. ಫಿಲಾಸಫಿ ಅಂದರೇನು, ತತ್ವಶಾಸ್ತ್ರ ಅಂದರೇನು? ನೋ your self. ನೀವು ನಿಮ್ಮನ್ನು ಅರಿಯುವುದೇ ಫಿಲಾಸಫಿ, ನೀವು ನಿಮ್ಮನ್ನು ಅರಿಯುವುದೇ ತತ್ವಶಾಸ್ತ್ರ. ಆದ್ದರಿಂದ ಸಹೋದರರೇ, ನಾವು ಯಾರು ಅಂತ ನಮಗೆ ಗೊತ್ತಿರಬೇಕು. ಧಾರಾಳವಾಗಿ ನಾವೆಲ್ಲ ಕಷ್ಟಪಡುತ್ತೇವೆ, ಆಹೋರಾತ್ರಿ ಕಷ್ಟಪಡುತ್ತೇವೆ. ಯಾಕೆ ಸಹೋದರ ಕಷ್ಟಪಡುತ್ತೀಯ ಅಂತ ಕೇಳಿದರೆ ಬದುಕಲಿಕ್ಕೆ ಅಂತ ಉತ್ತರ ನಮ್ಮಲ್ಲಿದೆ. ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ? ಬದುಕಲಿಕ್ಕೆ. ಅಲ್ಲ ಸಹೋದರ, ಯಾಕೆ ಬದುಕುತ್ತಾ ಇದ್ದೀಯ ಅಂತ ಕೇಳಿದರೆ ಆ ಪ್ರಶ್ನೆಗೆ ಉತ್ತರವನ್ನು ನಾವು ಕಂಡುಕೊಳ್ಬೇಕು. ಎಲ್ಲ ಮಾಡುತ್ತಾ ಇರುವುದು ಬದುಕುವುದಕ್ಕೆ ಅಲ್ಲ, ಯಾಕೆ ಬದುಕುತ್ತಾ ಇದ್ದಿ ಸಹೋದರ ಅಂತ ಕೇಳಿದರೆ ಯಾಕೆ ಬದುಕುತ್ತಾ ಇದ್ದಿ ಎಂಬ ಪ್ರಶ್ನೆಗೆ ಉತ್ತರವನ್ನು ಜಗತ್ತಿಗೆ ಪ್ರವಾದಿಗಳು ಕಲಿಸಿಕೊಟ್ಟರು. ಯಾಕೆ ಬದುಕುತ್ತಿ ಎಂಬ ಪ್ರಶ್ನೆಗೆ ಉತ್ತರವನ್ನು ಜಗತ್ತಿಗೆ ಶರಣರು ಹೇಳಿಕೊಟ್ಟರು. ಯಾಕೆ ಬದುಕುತ್ತಿ ಎಂಬ ಪ್ರಶ್ನೆಗೆ ಉತ್ತರವನ್ನು ಜಗತ್ತಿಗೆ ಆಚಾರ್ಯರು, ದಾರ್ಶನಿಕರು ಕಲಿಸಿಕೊಟ್ಟರು. ಸಹೋದರ ಸಹೋದರಿಯರೇ, ಇದು ಬಹಳ ಮುಖ್ಯ. ಪವಿತ್ರ ಕುರ್ಆನ್ನಲ್ಲಿ ಮನುಷ್ಯ ಯಾರು ಎಂಬ ಪ್ರಶ್ನೆಗೆ ಸ್ಪಷ್ಟವಾದ, ನಿಖರವಾದ ಮತ್ತು ಬಹಳ ಸರಳವಾದ ಉತ್ತರ ಕೊಡಲಾಗಿದೆ. ಮನುಷ್ಯ ಯಾರು ಎಂಬ ಪ್ರಶ್ನೆಗೆ ಅಥವಾ ನಾನು ಮತ್ತು ನೀವು ಯಾರು ಎಂಬ ಪ್ರಶ್ನೆಗೆ ಕುರ್ಆನ್ ಕೊಟ್ಟಿರುವ ಉತ್ತರ ಖಲೀಫತುಲ್ಲಾ ಅಂತ. ಇನ್ನಿ ಜಾಇಲುನ್ ಫಿಲ್ ಅರ್ಲಿ ಖಲೀಫಾ.
ಈ ಭೂಮಿಯಲ್ಲಿ ನೀವು ದೇವನ ಪ್ರತಿನಿಧಿಗಳು ಅಂತ ಹೇಳಿತ್ತು ಕುರ್ಆನ್. ಈ ಭೂಮಿಯಲ್ಲಿ ನಿಮ್ಮ ಸ್ಥಾನಮಾನ, ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಮನುಷ್ಯರು, ಈ ಭೂಮಿಯಲ್ಲಿ ನಿಮ್ಮ ಸ್ಥಾನಮಾನ ಯಾವುದಂದರೆ ನೀವು ಈ ಜಗತ್ತಿನ ಒಡೆಯನ ಪ್ರತಿನಿಧಿಗಳು. ಬಹಳ ದೊಡ್ಡ ಗೌರವ ಅದು, ಬಹಳ ದೊಡ್ಡ ಜವಾಬ್ದಾರಿ ಅದು, ಬಹಳ ದೊಡ್ಡ ಹೊಣೆಗಾರಿಕೆ ಅದು. ಈ ಜಗತ್ತಿನಲ್ಲಿ, ಈ ಭೂಮಿಯಲ್ಲಿ ದೇವನ ಪ್ರತಿನಿಧಿಗಳಾಗಿ ಈ ಭೂಮಿಯನ್ನು ಹಾಳು ಮಾಡುವುದಲ್ಲ ನಿಮ್ಮ ಕೆಲಸ. ಭೂಮಿಯಲ್ಲಿ ರಕ್ತಪಾತ ಉಂಟು ಮಾಡುವುದು, ಭೂಮಿಯಲ್ಲಿ ಕ್ಷೋಭೆಯನ್ನುಂಟು ಮಾಡುವುದು, ಈ ಭೂಮಿಯ ನೆಮ್ಮದಿಯನ್ನು ಹಾಳು ಮಾಡುವುದು ಅದಲ್ಲ ನಿಮ್ಮ ಕೆಲಸ.
ಜಮಾತಿಯ ಇಸ್ಲಾಮಿಯ ಹಿಂದ್.
ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಇವತ್ತು ಸಾರ್ವಜನಿಕ ಕುರಾನ್ ಪ್ರವಚನದ 3ನೇ ದಿನ ಹೊಂದಿದ್ದು, ಈ ಕುರಾನ್ ಪ್ರವಚನದಲ್ಲಿ ಅತ್ಯುತ್ತಮಗಾರರಾದ ಮೊಹಮ್ಮದ್ ಕುಂಞಿ ಅವರು ಅವರ ವಚನಗಳು ಹೇಳಿದ್ದಾರೆ. ಅತ್ಯುತ್ತಮವಾಗಿ ನಾವು ಅವರ ವಚನಗಳನ್ನು ಕೇಳಿ ಅವರ ವಚನಗಳನ್ನು ನಡೆಯಬೇಕು ಮತ್ತು ಕುರಾನ್ನಲ್ಲಿರುವ ಎಲ್ಲಾ ತರಹದ ಆಯತ್ಗಳನ್ನು ಅವರು ಕನ್ನಡದಲ್ಲಿ ಪ್ರವಚನ ಮಾಡಿದ್ದಾರೆ. ಆ ಪ್ರವಚನಗಳನ್ನು ನಾವು ಮತ್ತು ನಾವು ಹೇಳಿ ನಮ್ಮೆಲ್ಲರ ಸಹೋದರರಿಗೆ ಹೇಳಿ ಕೂಡ ನಾವು ಆ ಪ್ರವಚನ ಮೇಲೆ ನಡೆಯಬೇಕು, ಅವರು ನಡೆಸಬೇಕು. ಇದೇ ತರಹದ ಸಾರ್ವಜನಿಕ ಕುರಾನ್ ಪ್ರವಚನ ಯಾವಾಗಲೂ ನಡೆಯಲ್ಲ. ಯಾರಾದರೂ ಈ ವರ್ಷ ಮಿಸ್ ಮಾಡಿದ್ರೆ ಮತ್ತೆ ಯಾವಾಗ ನೆಕ್ಸ್ಟ್ ಆಗುತ್ತೆ, ಅವಾಗ ಎಲ್ಲರೂ ಬಂದು ತಮ್ಮ ಮನೆಯಲ್ಲಿ ಕೂಡ ಎಲ್ಲರಿಗೂ ಕರೆತರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಅದಕ್ಕಿಂತ ವಿಶೇಷತೆ ಏನೆಂದರೆ, ಬದುಕಿನಲ್ಲಿ ಯಾವುದಾದರೂ ಒಂದು ಪಾರ್ಟ್ ಏನಾದರೂ ವೀಕ್ ಆದ್ರೆ ಅದನ್ನು ರಿಪ್ಲೇಸ್ಮೆಂಟ್ ಮಾಡುವುದು. ದೇಹದ ಅಂಗಾಂಗ ದಾನ ಮಾಡುವವರನ್ನು ಅತಿ ಹೆಚ್ಚು ಬೆಲೆ ಕೊಟ್ಟು ಖರೀದಿ ಮಾಡುತ್ತಾರೆ. ಏನಾದರೂ ಒಂದು ಸಣ್ಣ ಪಾರ್ಟ್
ಎತ್ತಿ ಎತ್ತಿ ದೇವನ ಬಳಿ ಹೇಳುತ್ತದೆ, ಸಾಕ್ಷ್ಯ ಹೇಳುತ್ತದೆ ಅಂತ ದೇವ ಹೇಳು. ಆದರೆ ಸಹೋದರರೇ, ಅದಕ್ಕಿಂತ ದೊಡ್ಡ ಗೌರವ, ಅದಕ್ಕಿಂತ ದೊಡ್ಡ ಸಮ್ಮಾನ ನಿಮಗೆ ಖಂಡಿತ ಇಲ್ಲ. ನನ್ನ ಬಗ್ಗೆ ನನ್ನ ಮಗ ಹೇಳುವುದಾದರೆ ಅದಕ್ಕಿಂತ ದೊಡ್ಡ ಗೌರವ ಈ ಬದುಕಿನಲ್ಲಿ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಸಹೋದರರೇ, ಈ ಪಾಠಗಳನ್ನೇ ಪವಿತ್ರ ಕುರ್ಆನ್ ನಮಗೆ ಕಲಿಸಿಕೊಟ್ಟಿದೆ. ಆ ಪಾಠಗಳನ್ನೇ ಈ ಜಗತ್ತಿಗೆ ವಿವರಿಸುವ ಬದುಕಿನ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.
ಹಲೋ, ಇಷ್ಟೊತ್ತಿನವರೆಗೆ ಪ್ರವಚನವನ್ನು ನೀಡಿದಂತಹ ಗೌರವಾನ್ವಿತ ಸನ್ಮಾನ್ಯ ಜನಾಬ್ ಮೊಹಮ್ಮದ್ ಕೊಯಿನ್, ರಾಜ್ಯ ಕಾರ್ಯದರ್ಶಿಗಳು ಹಾಗೂ ವ್ಯವಸ್ಥಾಪಕರು, ಶಾಂತಿ ಪ್ರಕಾಶನ, ಮಂಗಳೂರಿವರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ಈಗ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಗಳಿಗೆ ಪ್ರವಚನಕಾರರಿಂದ ಸನ್ಮಾನ ಮಾಡಲಾಗುವುದು. ಮೊದಲನೇದಾಗಿ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಮಾನಿಪುರ ಮಹಾನ್ ಹೋಲಿ ಫ್ಯಾಮಿಲಿ ಚರ್ಚ್ ಸಿಂಧನೂರು.
अस्सलाम वालेकुम वरहमतुल्लाहि वबरकातुहू।
ಅದೇ ರೀತಿ ಮುಖ್ಯ ಅತಿಥಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರತಾಪ್ ಗೌಡ ಪಾಟೀಲ್, ಮಾಜಿ ಶಾಸಕರು ಮಸ್ಕಿ.
मेरा नाम सैयद हसन रज़वी है और मैं आपका इस कुरान एक्सपो में तहे दिल से इस्तकबाल करता हूँ। अहलन सहलन मरहबा। आज का जो हमारा टॉपिक है वो है डोमेस्टिक वायलेंस।
ದಯವಿಟ್ಟು ಎಲ್ಲರಿಗೆ ಸಸ್ಯಾಹಾರಿ ಊಟದ ವ್ಯವಸ್ಥೆ ಮಾಡಲಾಗಿದೆ.
आइए आज आपको बताते हैं कि डोमेस्टिक वायलेंस क्या है, इसके क्या क्या नुकात है, इसके क्या क्या इम्पैक्ट्स हैं और इसका क्या हमारा कुरान इसका क्या सोल्यूशन देता है।
ಮಹಿಳೆಯರಿಗೆ RGM ಶಾಲಾ ಮೈದಾನದಲ್ಲಿ, ಪುರುಷರಿಗೆ CPS ಪಕ್ಕದ CPS ಶಾಲೆಯಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಸಸ್ಯಾಹಾರಿ.
डोमेस्टिक वायलेंस का मतलब जो मियाँ बीवी के आपसी जो झगड़े रहते हैं उसको डोमेस्टिक वायलेंस का नाम दिया गया है। डोमेस्टिक वायलेंस अलग अलग तरह के हैं, जैसे कि फिजिकल वायलेंस है, इमोशनल वायलेंस है, सोशल वायलेंस है और डिजिटल वायलेंस है।
ಆದ್ದರಿಂದ ದಯವಿಟ್ಟು ಎಲ್ಲರೂ ಊಟ ಮಾಡಿಕೊಂಡೇ ಹೋಗ್ಬೇಕಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಆದ್ದರಿಂದ ಹಳ್ಳಿಯಿಂದ ಬಂದಂಥವರು ಮತ್ತು ಪಟ್ಟಣದಿಂದ ಬಂದಂಥವರು ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ಸಸ್ಯಾಹಾರಿ ಊಟ ಇದೆ.
आपको इतने जो टाइप्स गिनाया है, इसके बहुत सारे इम्पैक्ट्स भी हैं, जैसे कि फिजिकल इम्पैक्ट्स है, किसी को मारना, डराना, सताना, ये सब फिजिकल इम्पैक्ट्स में आता।
ದಯವಿಟ್ಟು ನೀವೆಲ್ಲರೂ ಊಟ ಮಾಡಿಕೊಂಡು ಹೋಗಬೇಕು.
जैसे कि किसी को इमोशनली उसको ब्लैकमेल करना, उसको ज़हनी एतबार से सताना, ये सब साइकोलॉजिकल इम्पैक्ट्स में आता।
ವಲಿಮಾದ ವ್ಯವಸ್ಥೆ, ರಿಸೆಪ್ಷನ್ ವ್ಯವಸ್ಥೆ ಸಹ ಇದರಲ್ಲಿ ಇದೆ. ಆದ್ದರಿಂದ ತಾವೆಲ್ಲರೂ ಊಟ ಮಾಡಿಕೊಂಡು ಹೋಗ್ಬೇಕಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ.
और इसका जो बच्चों में जो असर पड़ता, बच्चों की जो वे ऑफ थिंकिंग रहती है वो ख़राब हो जाती और जो बच्चों की जो क्रिएटिविटी रहती है वो ख़राब हो जाती है और अपने माँ बाप को आइडल नहीं आइडल मान के ज़िंदगी नहीं गुजार सकते।
ಶ್ರೀ ವೀರೇಶ್ ಕಾಲಿಮಠ್ ಶಿಕ್ಷಕರು, ಮುಖ್ಯ ಗುರುಗಳು ಎಲ್ಲೆದ್ದು ವೇದಿಕೆ ಮೇಲೆ ಬರಬೇಕು.
और अगर वो ऐसे ही अपने माँ बाप को लड़ाई झगड़ा करते हुए देखेंगे तो जब माशरे में जाएंगे तो वो भी ऐसे ही बाहर बाहर जाके माशरे में दंगे फसादात करेंगे और पूरे माशरे को भी ख़राब कर देंगे।
ಪಂಪಯ್ಯ ಕಾಲಿಮಠ್ ಅವರು ಬರೆದಂತಹ ಗೀತೆಗೆ ನಾದಪ್ಪನ್ನು ಸಂಯೋಜನೆ ಮಾಡಿ ಬಹಳ ಸುಂದರವಾಗಿ
और जो सोशल इम्पैक्ट है, जैसे कि ख़ानदानों में टकरार पैदा हो जाती और ख़ानदानों के ख़ानदान जुदा हो जाते और अल्लाह ताला उस घर से अपनी बरकत छीन लेता जिस घर में मियाँ बीवी झगड़ते रहते।
ಪ್ರಚಾರ ಗೀತೆಯನ್ನು ಹಾಡಿದಂತಹ ಶ್ರೀ ವೀರೇಶ್ ಕಾಲಿಮಠ್ ಮುಖ್ಯ ಗುರುಗಳು, ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಮಾಡ್ತಿರುವ ಅವರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಗೌರವಾನ್ವಿತ ಜನಾಬ್ ಮೊಹಮ್ಮದ್ ಯೂಸುಫ್ ಕನ್ನಿ ಕಾರ್ಯದರ್ಶಿಗಳು, ಜಮಾತೆ ಇಸ್ಲಾಂ ಹಿಂದ್ ಕರ್ನಾಟಕ, ಇವರನ್ನು ಸಹ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಗ್ತಾ ಇದೆ.
और अभी जो आपके जो नुकसानात गिनाए हैं ये बहुत जल्दी ख़त्म होने वाले नहीं है, ये बहुत लंबे अरसे तक चलने वाले हैं। आइए अब हम देखते हैं कि कुरान इसका क्या सोल्यूशन देता है। सूरह नंबर 30 आयत नंबर 21 में अल्लाह ताला किसी बड़े बड़े नेमतें में से एक नेमत का जिक्र किया है, जैसे कि चांद है, सूरज है, वैसे अल्लाह ताला बोलता है कि जो मियाँ बीवी के दरमियान जो अल्लाह ताला मोहब्बत कायम किया, वो मोहब्बत अल्लाह ताला की अजीम तरीन नेमत है। अल्लाह ताला ज़िंदगी सुकून से गुजारने के लिए ये मोहब्बत कायम किया है।
ಪ್ರವಚನಕ್ಕೆ ಆಗಮಿಸಿದಂಥ ಎಲ್ಲ ಬಂಧುಗಳಲ್ಲಿ ವಿನಂತಿ, ತಮ್ಮೆಲ್ಲರಿಗೂ ಸಸ್ಯಾಹಾರಿ ಊಟದ ವ್ಯವಸ್ಥೆ ಮಾಡಲಾಗಿದೆ.
अगर हम एक दूसरे के अगर हुकूक अदा नहीं करेंगे, एक दूसरे को मारेंगे, पीटेंगे, ब्लैकमेल करेंगे तो हमारी ज़िंदगी से सुकून ख़त्म हो जाएगा।
ಪುರುಷರಿಗಾಗಿ CPS school ಆವರಣದಲ್ಲಿ, ಮಹಿಳೆಯರಿಗಾಗಿ RGM ಶಾಲಾ ಆವರಣದಲ್ಲಿ ಎಲ್ಲರೂ ಊಟವನ್ನು ಮುಗಿಸಿಕೊಂಡು ಹೋಗಬೇಕು.
ये इस आयत का मोटिव है। और सूरह नंबर 4 आयत नंबर 19 में अल्लाह ताला फरमा रहा है कि अगर एक दूसरे की अगर कोई भी चीज़ अगर हमको पसंद नहीं आ रही है तो हम ये कह के सुलह कर देना कि अल्लाह ताला हमसे ज़्यादा हमारी बेहतरी चाहता है और ये जो जोड़े अल्लाह ताला खुद ऊपर से बना के भेजा है।
ಕಾರ್ಯಕ್ರಮ ಇನ್ನು ಕೆಲವು ನಿಮಿಷದಲ್ಲಿ ಆಗಲಿದೆ. ಮತ್ತು ಶಾಂತಿ ಪ್ರಕಾಶನ ಮಂಗಳೂರು ಇದರ
और जज़ाकल्लाह खैर।
ಅದನ್ನೊಮ್ಮೆ ತಾವು ನೋಡಿ ಖರೀದಿ ಮಾಡಿ ಅಂತ. 50% ರಿಯಾಯಿತಿ ದರದಲ್ಲಿ ಪುಸ್ತಕಗಳಿವೆ.
ಸನ್ಮಾನ ಸ್ವೀಕರಿಸಿದಂಥ ಶ್ರೀಗಳಿಗೆ, ಮುಖ್ಯ ಅತಿಥಿಗಳಿಗೆ.
ಅದೇ ರೀತಿಯಾಗಿ ದೇವೇಗೌಡ, ಕುಮಾರಸ್ವಾಮಿಯವರು, ಸಿದ್ದರಾಮಯ್ಯವರು, ಬಸವನಗೌಡ ಪಾಟೀಲ್ ಅವರು, ಆರ್ ಅಶೋಕ್ ಅವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು. ರಾಜಕೀಯ ರಾಜಕಾರಣಿಗಳು ದೇಶವನ್ನು ನಡೆಸುವವರು.
उस्मान साहब के आगे कोई बोल सकता है क्या? ए, उस्मान भाई।
क्या
अस्सलाम वालेकुम। क्या खैरियत से हैं?